ಅವರೇ ಹೇಳಿದರು, ಕಲ್ಲಾದರೆ ನಾನು ಬೇಲೂರ ಗುಡಿಯಲ್ಲಿ ಇರಬೇಕು, ಮಣ್ಣಾದರೆ ನಾನು ಚಾಮುಂಡಿ ತಪ್ಪಲಲ್ಲಿರಬೇಕು, ಮರವಾದರೆ ನಾನು ಮತ್ತೆ ಹೊರೆಯಾದರೆ ನಾನು ಕಿತ್ತೂರು ರಾಣಿ ಚೆನ್ನಮ್ಮನ. ಇಷ್ಟು ಥರದಲ್ಲಿ ನಾನು ಕರ್ನಾಟಕದಲ್ಲಿ ಹಿಂಗಿರ್ತೀನಿ ಅಂತಂದರು. ಅವ್ರ ಜೊತೆ ಜಾಸ್ತಿ ಕಳೆದಿರೋದು, ಅವ್ರನ್ನ ನೋಡಿರೋದು, ಅವ್ರು ನೋಡ್ಕೊಂಡಿರೋದು ಭಾರತಿ ಮೇಡಮ್ಮು ಮತ್ತು ಅವ್ರ ಅಳಿಯ ಅನಿರುದ್ಧ. ಹೌದಾ? ಅಲ್ಲ, ನೀವು ಹೇಳಿ, ಹೌದು ತಾನೆ?
ಹೌದು.
ಇವಾಗ ಅವ್ರಿಗೆ ಮೊದಲೇ ಅವ್ರು ಇದ್ದಾಗೂ ನೆಮ್ಮದಿ ಇಲ್ಲ, ಹೋದಾಗೂ ನೆಮ್ಮದಿ ಇಲ್ಲ. ಮತ್ತೆ ಅವ್ರಿಗೆ ಹಿಂಗೆ ಇವ್ರು ಅವ್ರಿಗೆ ನೆಮ್ಮದಿ ಆಗ ಆಗದಿರೋಂಥ ಕೆಲಸ ಬೇಕಾ? ಇಲ್ಲ ತಾನೆ. ಅದೇನೋ ಲಿಟಿಗೇಷನ್ ಇದೆ, ಪ್ರಾಬ್ಲಮ್ ಇದೆ. ಅದು ನೋಡಿ, ಅಲ್ಲಿ ಮೈಸೂರು ಆರು ಎಕರೆ ಸರ್ಕಾರದಿಂದ ತೊಗೊಂಡು ಅಲ್ಲಿ ಮಾಡಿದ್ದಾರೆ. ಎಲ್ಲರ ಮನೇಲೂ ಇದ್ದಾರೆ ವಿಷ್ಣು ಸರ್, ಯಾರ ಹತ್ರ ಇಲ್ಲ. ಈಗ ಲಿಟಿಗೇಷನ್ ಮತ್ತೆ ಅಲ್ಲಿ ಮಾಡಿ ಮತ್ತೆ ಸಮಸ್ಯೆ ಮಾಡ್ಕೋಬೇಕಾ?
ಅಲ್ಲ ಸರ್,
ಆದ್ರೆ ಅವ್ರಿಗೆ ಅವ್ರಿಗೆ ಅಲ್ದ್ರೆ ಹೇಳಿ, ಅವ್ರಿಗೆ ಅಲ್ಲಿ ಅಲ್ದ್ರ ಅಲ್ದ್ರೆ ಭಾರತಿ ಮೇಡಮ್ಗೂ ಮತ್ತು ಅನಿರುದ್ಧ ಅವ್ರಿಗೆ ಅಲ್ಲಿಗೆ ಗೊತ್ತಾಗ್ತಿರ್ಲಿಲ್ವ? ಅವತ್ತಿನ ದಿನ ಅವತ್ತೆಲ್ಲರೂ ಇದ್ವಿ, ಅವತ್ತು ಅಂಬರೀಷ್ ಅಣ್ಣ ಇದ್ದರು, ಸರ್ಕಾರ ಮೋಸ್ಟ್ಲಿ ಕುಮಾರಸ್ವಾಮಿ ಅವ್ರ ಸರ್ಕಾರ ಅಂದ್ಕೊಂಡಿದ್ದು. ಅವತ್ತೇನೋ ಒಂದು ತೀರ್ಮಾನ ಮಾಡಬೇಕು ಅಂತ ಅಂದು ಅಂದ್ಕೊಂಡು ಅದನ್ನು ಅಲ್ಲಿ ಮಾಡಿದ್ರು. ಆಮೇಲೆ ಎಲ್ಲ ಇದ್ದು ಇಲ್ಲೇ ಮಾಡೋಣ ಅಂತ ಅದಾಗಲಿಲ್ಲ. ಅದು ಪ್ರಾಬ್ಲಮ್ ಇದೆ, ಅದು ಕೋರ್ಟಲ್ಲಿದೆ. ಕೋರ್ಟ್ ಎಲ್ರಿಗಿಂತ ದೊಡ್ಡದಲ್ವಾ? ಇವಾಗ ಬಾಲಣ್ಣವ್ರ ಮಕ್ ಮನೆಯವರು ಒಂದು ಏ ಬಿಡ್ರಿ, ಸಾವಿರಾರು ಎಕರೆ ಎಕರೆ ಇದೆ ಅವ್ರಿಗೆ, ಎಂಟು ಎಕರೆ ಕೊಟ್ಬಿಡ್ತಿದ್ರು. ಅವರು ಸಂಕಷ್ಟದಲ್ಲಿದ್ದಾರೆ ತಾನೆ, ಯಾರಿಗೆ ಹೇಳೋದು? ಅದಕ್ಕೆ ಅವರು ಕೋರ್ಟ್ನ ಮೊರೆ ಹೋಗಿದ್ದಾರಪ್ಪ, ನಮಗೇನೋ ಬೇಕು ಅಂತ. ಯಾರಿಗೆ ಸರಿ ಹೇಳೋದು, ಯಾರು ತಪ್ಪು ಅಂತ ಹೇಳೋದು? ಈಗ ಅದಕ್ಕೆ ಅದೆಲ್ಲ ನೋಡಿ ಭಾರತಿ ಮೇಡಮ್ಮು ಅನಿರುದ್ದು ಡಿಸ್ಕಸ್ ಮಾಡಿ ಮೈಸೂರಲ್ಲಿ ಮಾಡಿದ್ದಾರೆ. ಅಲ್ಲಿ ಬೇರೆ ಬೇರೆ ಉದ್ದೇಶಗಳು ಅಲ್ಲಿ ಬರೀ ಸ್ಮಾರಕದ ಜೊತೆಗೆ ಬೇರೆ ಏನೋ ಮಾಡಬೇಕು ಅಂತಿದ್ದಾರೆ. ಅದೇನೋ ನನಗೆ ಅದು ಹೌದಪ್ಪ, ಅವ್ರಿಗೆ ಅಟ್ಲೀಸ್ಟ್ ಅವರು ಅವ್ರು ಹೋದ್ಮೇಲೆ ಸಹಿತ ಅಲ್ಲೊಂದು ಬೇರೆ ಥರದ್ದೊಂದು ಪ್ರವಾಸಿ ತಾಣ ಆಗಬೇಕದು, ಒಂದು ಒಂದು ಟ್ರೈನಿಂಗ್ ಸೆಂಟ್ರ್ ಮಾಡಬೇಕು ಅಂತಿದ್ದಾರೆ, ಏನೋ ಕನ್ಸು ಮಾಡಬೇಕು ಅಂತಿದ್ದಾರೆ ಅಲ್ಲಿ. ಅವ್ರದ್ದು ಈಗ ನೋಡಿ ದುಃಖ ಇರುತ್ತೆ ಎಲ್ಲರಿಗೂ, ಅಭಿಮಾನ ಅವ್ರದ್ದೇ ಆದ ರೀತಿಯಲ್ಲಿ ನಮ್ಗೆ ಇಲ್ಲೇ ಆಗಬೇಕು ಇಲ್ಲೇ ಆಗಬೇಕು ಅಂತಾರೆ, ಹೇಳ್ತಾರೆ. ಕಾನೂನಾತ್ಮಕವಾಗಿ ಎಷ್ಟು ಸರಿ ಎಷ್ಟು ಸರಿ ಅಲ್ಲ ಹೇಳಿ ನೀವು ನೋಡೋಣ. ಅವರೊಂದು ಹೇಳಿದರು, ಅದಕ್ಕೆ ತಥಾಸ್ತು ದೇವ್ರು ಅಂದ್ಬಿಟ್ರು ಅವರು. ಇವಾಗ ನಮಗೆ ರವೀಂದ್ರ ಕಲಾಕ್ಷೇತ್ರ ಇಲ್ಲಿದೆ, ಟ್ಯಾಗೋರ್ ಎಲ್ಲಿಯವರು? ರವೀಂದ್ರನಾಥ್ ಟ್ಯಾಗೋರ್ ಎಲ್ಲಿಯವರು? ಎಲ್ಲಿಯವರು ಹೇಳಿ? ಕಲ್ಕತ್ತಾದವರು. ಅದು ಬೆಂಗಳೂರಲ್ಲಿ ಯಾಕೆ ಮಾಡಿದ್ದೀವಿ ಅಲ್ವಾ? ರವೀಂದ್ರ ಕಲಾಕ್ಷೇತ್ರ ಬೆಂಗಳೂರಲ್ಲಿ ಯಾಕೆ ಮಾಡಿದ್ದೀವಿ? ಅವ್ರಿಗೂ ನಮಗೂ ಅಲ್ವಾ? ಆ ಥರದಲ್ಲಿ ವಿಷ್ಣು ಸರ್ ಎಲ್ಲ ಕಡೆ ಎಲ್ಲ ಕಡೆ ಸಲ್ತಾರೆ. ಈಗ ಅವ್ರು ದುಃಖ ಆಗುತ್ತೆ ನಾನು ಹೇಳ್ತೀನಿ, ಯಾಕಂದರೆ ಅವರು ಪಂಚಭೂತಗಳ ಜೊತೆ ಲೀನ ಆಗಿದ್ದಲ್ಲೇ, ಅವ್ರ ಅಗ್ನಿಸ್ಪ ಅವ್ರಿಗೆ ಅಗ್ನಿಸ್ಪರ್ಶ ಮಾಡಿದ್ದಲ್ಲೇ ಅದಿದೆ, ಅದು ಲಿಟಿಗೇಷನ್ ಇದೆ, ಮತ್ತೆ ಇನ್ನು ತೊಂದರೆ ಆಗೋದು ಬೇಡ ಅಂತ ಮೇಡಮ್ ಅಲ್ಲಿ ಮಾಡಿದ್ದಾರೆ. ಅವರು ವಿಷ್ಣು ಸರ್ನ ನೋಡ್ಕೊಂಡಿರೋ ಸತ್ಯ, ವಿಷ್ಣು ಸರ್ ಜೊತೆಗೆ ಇರೋದು ಸತ್ಯ, ವಿಷ್ಣು ಸರ್ ಕನಸುಗಳನ್ನ ಕೇಳಿಸ್ಕೊಂಡಿರೋದು ಸತ್ಯ. ವಿಷ್ಣು ಸರ್ ನನಗೆ ಹೆಂಗೆ ದಾದಂಗೆ ಏನು ಬೇಕು ಏನು ಬೇಡ ಎಲ್ಲ ಹಿಂಗಿರಬೇಕು ಹಂಗೆ ಮಾಡಬೇಕು ಅಂತ ಹೇಳಿದ್ರು. ಮೇಡಮ್ ಹತ್ರ ಹೇಳಿರ್ತಾರಲ್ವಾ, ಹೇಳಿರ್ತಾರೆ ತಾನೆ, ನೀವು ಹೇಳಿ. ಮತ್ತದು ನನಗದೇನೋ ಅಷ್ಟೇ ಅಂತ ಅನ್ಸುತ್ತಪ್ಪ.
ಅಲ್ಲ, ಚೇಂಬರ್ ಏನಾದರೂ ಪ್ರಯತ್ನ ಮಾಡ್ಬೋದಿತ್ತಲ್ವ?
ಸರ್, ಪ್ರಯತ್ನ ಸತತ ನಡೀತಾನೇ ಇದೆ ಸರ್
ಅಯ್ಯೋ ರಾಮ, ಇಷ್ಟೊತ್ತರ
ಸರ್, ಕಾನೂನಾತ್ಮಕ ಅಲ್ಲದೆ
ಅದು.
ಸರ್ ಎರಡು ಸಾವಿರದ ಒಂಬತ್ತು ಸರ್, ಹೌದಾ ವಿಷ್ಣು ಸರ್ ಹೋಗಿದ್ದು, ಹೌದಲ್ವಾ?
ಹೊರಗಡೆನೂ
ಇವಾಗ ಎಷ್ಟು ಸರ್? ಇವಾಗ
ಇಪ್ಪತ್ತೈದು
ಇಪ್ಪತ್ತೈದು. ಎಷ್ಟು ವರ್ಷ ಆಯ್ತು ಸರ್?
ಆರು ಹದಿನಾರು ಆರು ಹದಿನಾರು.
ಹದಿನಾರು ವರ್ಷ ಆಯಿತು, ಹೌದಾ ಸರ್? ಕೋರ್ಟ್ ಕೇಸ್ ಮುಗೀತದ ಸರ್? ಮುಗಿಯುತ್ತಾ? ಯಾರು ಸರ್ ಎಲ್ಲ ಅಭಿಮಾನಿಗಳು ಅಭಿನಾ ಆ
ಸಂಧಾನ ಮಾಡಿಕೊಂಡ್ರೆ ಮುಗೀತಲ್ಲ. ಸಂಧಾನ ಮಾಡಿದ್ರೆ ಮುಗ್ ಮುಗೀತದಲ್ಲ ಕೋರ್ಟು.
ಯಾರು ಮಾಡ್ಬೇಕು ಸರ್ ಸಂಧಾನ?
ಯಾರು ಮಾಡ್ಬೇಕು ಸರ್?
ಅವರ ಕುಟುಂಬಸ್ಥರು, ರಾಜ್ಯ
ರಾಜ್ಯ ಸರ್ಕಾರ ಮಾಡಬೇಕು.
ಹಾಂ ಹಾಂ
ಸರ್ಕಾರ, ರಾಜ್ಯ
ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ ಸಂಧಾನ ಮಾಡ್ಬೋದು.
ಅಂದರೆ ನೀವು ಹಂಗೆ ಒಂದು ಒಂದು ಸಲಹೆ ಮಾಡ್ಬೋದಿತ್ತಲ್ಲ ನೀವು ಹಂಗಾರೆ, ಸಂಧಾನ ಮಾಡಿ ಬೇಗ ಮಾಡಿಬಿಡ್ರಿ ಅಂದ್ಬಿಟ್ಟು.
ನಾವು ಮಾಡಕ್ ಬರಂಗಿಲ್ಲ ಸರ್.
ಮತ್ತೆ ಮತ್ತೆ ನಾವು ಆಹಾ ಆಹಾ
ನಾವು ನಾವು ಇನ್ನೇ ಮಾಡೋದು
ಮುಖ್ಯಮಂತ್ರಿಗಳು ಒಂದ್ಸಾರಿ ಕೇಳ್ಬೋದಾಗಿತ್ತು.
ಆರು ಸರ್, ದೊಡ್ಡ ದೊಡ್ಡ ಸರ್ಕಾರದವ್ರು ಇದ್ದಿದ್ದು, ಅಂಬರೀಷ್ ಅಣ್ಣ ಇದ್ದಿದ್ದು, ಅಂಬರೀಷ್ ಅಣ್ಣ ಇದ್ದಿದ್ದು ಅವಾಗ ದೊಡ್ಡ ಸರ್ಕಾರವೇ ಇತ್ತು. ಪ್ರಯತ್ನಗಳಾಗಿಲ್ಲ ಅಂತ ಹೇಳ್ಬಿಡಿ, ಮಾಡಿದ್ದಾರೆ. ಕೋರ್ಟ್ ಕಾನೂನು ಸರ್, ಕೋರ್ಟ್ ಎಲ್ರಿಗಿಂತ ದೊಡ್ಡದಲ್ವ ಸರ್? ನನ್ನ ಅನ್ಯಾಯ ಆಗುತ್ತೆ ಅಂತ ಅವ್ರ ಬಾಲಣ್ಣನ ಮನೆಯವ್ರು ಹೋದರೆ ಕೋರ್ಟ್ ಕೇಳಬೇಕಲ್ವ ಸರ್? ಕೇಳ್ಬೇಕು ತಾನೆ. ಅವ್ರಿಗೊಂದು ಸಾವಿರ ಎಕರೆ ಇದ್ಬಿಟ್ಟಿದ್ರೆ ಎಲ್ಲ ಹೋಗಿ ಮುತ್ತುವಾರ ನಾವೇ ಬಿಟ್ಬಿಡ್ರಿ ಅದನ್ನು ಅಂತ ಹೇಳ್ಬಿಡ್ತಿದ್ವಿ. ಅವ್ರಿಗೂ ಇಲ್ಲ, ಏನು ಮಾಡ್ತೀರಾ, ಅವರು ಕಷ್ಟಪಟ್ಟು ಮಾಡಿದ್ದಾರೆ.
ರಾತ್ರೋರಾತ್ರಿ ತೆರವು ಮಾಡಿದ್ದು ತಪ್ಪು, ಸೂಚನೆ ಕೊಡಬೇಕಿತ್ತು, ನೋಟಿಸ್ ಮಾಡಬೇಕು.
ನಾವು ತಪ್ಪು ಸರ್, ಪೊಲೀಸ್ ಸಮ್ಮುಖದಲ್ಲಿ ಆಗಿದೆ
ರಾತ್ರಿ ಏನಾಗಿಲ್ಲ,
ಅಲ್ಲ, ಗೊತ್ತಿಲ್ಲ ಸರ್ ನಮಗದು. ಪೊಲೀಸ್ ಸಮ್ಮುಖ ಆಗಿದೆ ಅಂತ ಪೇಪರ್ಲಿ ಓದಿದ್ದೀನಪ್ಪ. ಪೊಲೀಸ್ ಸಮ್ ಅಲ್ಲ ಸರ್, ಪೇಪರ್ಲಿ ಓದಿದ್ದೀನಿ ನಾನು, ಪ್ರತ್ಯಕ್ಷ ನೋಡಿಲ್ಲ.
ಒನ್ ಸೈಡ್ ಮಾಹಿತಿ ಇಲ್ಲ ಸರ್.
ಪೊಲೀಸರ ಸಮ್ಮುಖದಲ್ಲಿ ಆಗಿದೆ ಅಂತಿದೆ. ಅಂದರೆ ಅವ್ರು ಕಾನೂನು ಸಹಾಯ ತಗೊಂಡೇ ಮಾಡಿರ್ತಾರಲ್ವಾ, ಅದು ಹಂಗಾಗಿ ಅದನ್ನು ಏನು ಮತ್ತೆ ಅದನ್ನು ನೀವು ಸುಮ್ಮನೆ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದ್ರಲ್ಲೇನು ಇದಿಲ್ಲ. ಮೇಡಮ್ ಮೇಡಮ್ ಅಲ್ಲಿ ಮಾಡಿದರು ಮಾಡಿದಾರಲ್ಲಿ. ಮೇಡಮ್ ಯಾಕೆ ಮಾಡಿದ್ರು? ಭಾರತಿ ಮೇಡಮ್ಮು ಮೈಸೂರಲ್ಲಿ ಅಲ್ಲಿ ಕೆಲಸ ನಡೀತಾ ಇದೆ ಈಗ. ಅಲ್ಲಿ ಬೇರೆ ಥರದ್ದೆಲ್ಲ ಜನ ಹೋಗ್ತಿದ್ದಾರೆ ಅಲ್ಲಿ. ಚಾಮುಂಡಿ ಬೆಟ್ಟ ನೋಡ್ಕೊಂಡವ್ರು ಹಂಗೆ ವಿಷ್ಣು ಸರ್ ವಿಷ್ಣು ಸರ್ ಮೂಲ ಕನ್ನಡಾಭಿಮಾನಿಗಳು ವಿಷ್ಣು ಸರ್ ಜಾಗ ಹೋಗಿ ಬರ್ತಿದ್ದಾರೆ. ಇಲ್ಲ ಆಗಿದ್ರೆ ತುಂಬ ಚೆನ್ನಾಗಿತ್ತು ಹೇಳ್ತೀನಿ ಕೇಳಿ, ನಾವು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ, ಗೊತ್ತಿಲ್ಲ. ಅವತ್ತು ಏನೇನು ಮಾತಾಡಿದ್ರು ನಾವೆಲ್ಲ ಅದು ಅದರಲ್ಲಿ ನಾವು ಯಾರೂ ಭಾಗಿಯಾಗಿರಲಿಲ್ಲ. ಅವತ್ತು ಏನು ಅಂಬರೀಷ್ ಅಣ್ಣ ಏನು ಮಾತಾಡಿದ್ರು, ಸರ್ಕಾರ ಜೊತೆಗೆ ಏನು ಮಾತಾಡಿದ್ರು, ನಾವು ಯಾರೂ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಹೊರಗಡೆ ಹಿಂದೆ ಅದು ಮಾಡಿದ್ದಷ್ಟೇ. ಹಂಗಾಗಿ
ಸುದೀಪ್ ಅವರು ಅದಕ್ಕೆ ನಾನು ಕೈ ಜೋಡಿಸ್ತೀನಿ ಅಂತ
ಒಳ್ಳೇದಲ್ವ ಸರ್, ಮಾಡ್ತಾರೆ ಮಾಡ್ತಾರೆ, ಹೌದು. ಯಾಕೆಂದರೆ ಸುದೀಪ್ ಅವ್ರು ಮಾಡ್ತಾರೆ, ವಿಶ್ ನಮ್ಮ ಯಶ್ ಅವರು ಕೂಡ ಅದ್ರದ್ದು ವಿಷ್ಣು ಸರ್ದ ಹೆಸರು ತೊಗೊಂಡು ಸಿನಿಮಾ ಮಾಡಿದ್ದಾರೆ. ಸುದೀಪ್ ಅವ್ರು Vishnuvardhan ಅಂತ ಸಿನಿಮಾ ಮಾಡಿದ್ದಾರೆ. ಗೊತ್ತಿಲ್ಲ, ಅವರು ತುಂಬ ದು ಅಭಿಮಾನಿಗಳು ದುಃಖ ಆಗುತ್ತೆ, ಆಗಿದೆ, ಆಗುತ್ತೆ, ಇನ್ನು ಮುಂದಿನ ಆಗುತ್ತೆ. ಅಯ್ಯೋ ಅವರೇ ಇದು ಅವರು ಇದ್ರ ಜಾಗದಲ್ಲಿ ಆಗಲಿಲ್ವಲ್ಲಪ್ಪ ಅಂತ ಆಗುತ್ತೆ ಅದು.
ಒಂದು ಭಾವನಾತ್ಮಕ ನಂಟಿತ್ತು ಅದನ್ನ.
ಹೌದೌದು ಸರ್, ಅದೇ ಗೊತ್ತು ಅವ್ರಿಗೆ. ಹದಿನಾರು ವರ್ಷ ಆದ್ರೂ ಎಷ್ಟು ಅಲ್ದಿದ್ದಾರೆ ಪಾಪ ಭಾರತಿ ಮೇಡಮ್ಮು, ಅನಿರುದ್ಧ್, ಎಷ್ಟು ಸಿ ಎಮ್ಗಳು ಚೇಂಜ್ ಆಗಿದೆ, ತುಂಬ ಅಲ್ದಿದ್ದಾರೆ ಅಲ್ಲಿ ಹೋಗಿದ್ದಾರೆ, ಗೊತ್ತಿಲ್ಲ ಅದು. ಅವರು ಅಷ್ಟೇ ಹೇಳಿದ್ದು, ಕೋರ್ಟಲ್ಲಿದೆಯಮ್ಮ, ಕೋರ್ಟಲ್ಲಿದ್ದರೆ ನಾವೇನು ಮಾಡೋಕ್ಕೆ ಬರಲ್ಲ. ಮತ್ತು ಅಷ್ಟೊತ್ತಿಗೆ ಅಂಬರೀಷ್ ಅಣ್ಣನೂ ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ ಅದು. ಮತ್ತೆ ಸರ್, ಮತ್ತೆ ಮಳೆ ಮಳೆ ಚೆನ್ನಾಗಾಗಿದೆ ಸರ್?
ಸರ್, ಈಗ ಹೇಳಿ
ಅಭಿಮಾನ
ಹೀರೋಯಿಸಮ್ಗೆ ಹೀರೋಯಿಸಮು ಮತ್ತು ಅಭಿಮಾನ ಎರಡಕ್ಕೂ ಅತಿರೇಕದ ವರ್ತನೆಗಳು ಏನಾದರೂ ನಡೀತಾ ಸಂಘರ್ಷಗಳು ನಡೀತಾ ಇದ್ದಾವೆ.
ಹೌದು.
ಅಣ್ಣ
ಇವೆಲ್ಲ
ಫಸ್ಟು ಸಿನಿಮಾ ಬಗ್ಗೆ ಕೇಳ್ಬಿಡಿ ಸರ್, ಅದಾದ್ಮೇಲೆ
ಮುತ್ತಣ್ಣ ಕೇಳೋಣ, ಅಲ್ಲಿಂದ ಬಂದಿದ್ದ ಅಲ್ಲಿಂದ ಬಂದಿದ್ದೀವಣ್ಣ, ಅದನ್ನೇ ಹಾಕೊಂಡು ಜಡಿತೀರ ಆಮೇಲಿಂದ.
ಸರ್.
ಬೇಡಪ್ಪ ಬೇಡಪ್ಪ ಬೇಡಪ್ಪ.
ಅಲ್ಲ ಸರ್, ಪಾಪ ನಮ್ಮ
ಆಮೇಲೆ ಏನೋ ಕೊನೆಗೆ ಹಿಂಗೆ ಇಳ್ದೋಗ್ಬೇಕಾದ್ರೆ ಮಾತಾಡ್ತೀವಿ ಅದನ್ನ.
ಬಗ್ಗೆ ಎಲ್ಲ ಮಾತಾಡಿಲ್ಲ.
ಅಲ್ಲ ನಿರ್ಮಾಪಕರು ಫಸ್ಟು ಸರ್ ಪೆಟ್ರೋಲ್ ಹಾಕ್ಸಿ ರೂಮ್ ಹಾಕ್ಸಿ ಇಲ್ಲಿ ತನಕ ಕರ್ಕೊಂಬಂದೆ ಸರ್ ಪ್ರಮೋಷನ್ಗೆ ಅಂತ.
ಇವಾಗ ಇದ್ರದ್ದೇನ ಕೇಳಿ ಇದನ್ನ ಪ್ರಮೋಟ್ ಮಾಡೋಣ ನೀವು ಅದಕ್ಕೆ. ಮೈ ಕೈಯೆಲ್ಲ ನೊಂದು ಬೆಂದು
ಸೊ ಫಸ್ಟು ಸಿನಿಮಾ ಬಗ್ಗೆ ಮಾತಾಡ್ಬೇಡ ಸರ್.
ಬಾಣ ಬಾಣ ಇದು ಬಾಣ, ನಮ್ಮ ಮುತ್ತಣ್ಣಂಗೆ ಬಾಣ ಬಾಣ ಇದು ಬಾಣ.
ಅಲ್ಲ, ಫಸ್ಟು ಸಿನಿಮಾ ಬಗ್ಗೆ ಮಾತಾಡ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಮಾತಾಡುವ ಸರ್, ಎಲ್ಲ ಬಗ್ಗೆ ಮಾತಾಡುವ ಸರ್. ಆಗಸ್ಟ್ ಇಪ್ಪತ್ತೆರಡು sir.
ಇಪ್ಪತ್ತೆರಡು
ಅಲ್ಲ, ಎಷ್ಟು ಥಿಯೇಟರ್ದಲ್ಲಿ? ಎಷ್ಟು theatre sir?
Sir theatre setup ಇನ್ನೂ ಸಿಕ್ಕಿಲ್ಲ ಸರ್.
ಅದೆಲ್ಲ ಇನ್ನೂ ಬರುತ್ತೆ ಸರ್. ಇನ್ನು ಬೆಂಗಳೂರು ಕುಮಾರ್ ಅಂತ
ನಮ್ಮ ಬ್ಯಾಂಗ್ಳೂರ್ ಕುಮಾರ್ಸ್ ಅಂತ ಡಿಸ್ಟ್ರಿಬ್ಯೂಟರು, ಸೊ ಅವರು ರಿಲೀಸ್ ಮಾಡ್ತಿದ್ದಾರೆ ಸಿನಿಮಾನ. ಸೊ ಇನ್ನೇನು ನೆಕ್ಸ್ಟ್ ವೀಕಲ್ಲಿ ನಮಗೆ ಇವಾಗ ನೆಕ್ ಹದಿನಾಲ್ಕನೇ ತಾರೀಕು ಎರಡು ದೊಡ್ಡ ಸಿನಿಮಾ ರಿಲೀಸ್ ಆಗ್ತದೆ. ಸೊ ಅದಾದಮೇಲೆ ನಮಗೆ ಫುಲ್ ಥಿಯೇಟರ್ ರಿಲೀಸ್ ಬರುತ್ತೆ ಸರ್.
ಸತ್ತೋಲು ಬಂದು ನೋಡಿ ಕೂದಲು. ಹಾಂ, ಹುಟು ಹುಟುಬಾ ಹುಟುಬಾ. ಹಾಂ, very good very good, all the best, good luck good luck, ಒಳ್ಳೇದಾಗಲಿ ಒಳ್ಳೇದಾಗಲಿ, ಮಾಡಿ ಮಾಡಿ ಮಾಡಬೇಕು. ಓ, ನೀವು ನಾವೇನು ಮೂರು ಗಂಟೆ ಕೆಡ್ಕೊಳಂಗೆ ಕಾಣ್ತೀರ ಇಲ್ಲಿ ಎಲ್ಲ ತೋರಿಸ್ಕೊಂಡು.
ಅಲ್ಲ ಸರ್, ನಮ್ಮ ಸಿನಿಮಾ ಸಿನಿಮಾ ಗೀತೆ ಮೂರ್ ತಾಸು ಏನಿರಲ್ಲ ಅಷ್ಟೇ, ಒಂದ್ ಮೂರ್ ನಿಮಿಷ ಐದು
ಅದೇ ಅವನೇ
ಅದೇ ಅದೇ ಅಷ್ಟೇ.
ನಿಮಿಷ ಅಷ್ಟೇ.
ಅವನೇ ಎಂಬತ್ತು ತೋರಿಸ್ತೀರ, ಏನು ಮಾಡಲಿ? ಇದಾಯ್ತು ಸರ್, ನೆಕ್ಸ್ಟ್ ಇದು ಇದು ಕಟ್ಟಿಂಗ್ ಮಾಡಿಸ್ಕೊಂಡಿದ್ದೀನಿ ಸರ್. ಇದು ಕೂದಲಿರೋದೊಂದು ಸರ್, ಇಲ್ದಿರೋದು ಸರ್, ಹಂಗೆ ಸರ್. ಸರ್ ನಿಜವಾಗ್ಲೂ ತುಂಬ thank you, ಭಾಳ ಖುಷಿ ಆಯಿತು ಎಲ್ಲರೂ ನಿಮ್ಗೆ ನೋಡಿದ್ದಕ್ಕೆ. ಅದೇ ಉದ್ದೇಶಕ್ಕೆ ಬಂದಿದ್ದಷ್ಟೇ, ಏನಿಲ್ಲ.
ಫೋನ್ ಕೊಟ್ಬಿಟ್ಟು ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಸೊ ಮಗು ಫೋನ್ ನೋಡ್ಕೊಂಡು ಖುಷಿಯಾಗಿರುತ್ತೆ. ಸೊ ಅದು ಅದು ಆಗದಂಗೆ ನಮ್ಮ ಸಂಬಂಧಗಳ ಬೆಲೆ ಏನು, ನಮ್ಮ ಬೇರೆ ಎಲ್ಲಿದೆ ಅದನ್ನು ಹೇಳ್ಕೊಳ್ತಾ ಅದು ಮಗುನ ಕಲ್ ಕಲಿಸ್ಬೇಕಂತ ಹೇಳ್ತೀನಿ. ಸಂಬಂಧಗಳ ಬೆಲೆ ಏನಂತ. ಆಮೇಲೆ ಇವಾಗ ನಮ್ಮ ಚಿಕ್ಕ ಕಂಟೆಂಟ್ ನಮ್ಮ ಸಿನಿಮಾಲಿ ಏನಿದೆ ಅಂದರೆ, ಸಂಬಂಧ ನಮ್ಮ ಜೊತೇಲಿರ್ಬೇಕಾದ್ರೆ ಅವ್ರ ಬೆಲೆ ಗೊತ್ತಾಗಲ್ವಂತೆ, ದೂರ ಆದಾಗಲೇ ಅವ್ರ ಬೆಲೆ ಗೊತ್ತಾಗೋದು. ಸೊ ಆ ಬೆಲೆನ ನಾವು ದೂರ ಆದಾಗ ಅವರು ಹೋಗ್ಲಿ, ಯು ಎಸ್ಗೆ ಹೋಗ್ಲಿ, ಅಮೆರಿಕಾಗೆ ಹೋಗ್ಲಿ, ಅಲ್ಲಿ ಎಲ್ಲಾದರೂ ಹೋಗ್ಲಿ, ಬಟ್ ಅಲ್ಲಿ ಹೋದಾಗ ವಾಪಸ್ ಅಪ್ಪ ಅಮ್ಮನ ನೋಡ್ಕೋಬೇಕು, ವಾಪಸ್ ಬರಬೇಕು ಅನ್ನೋ ಒಂದು ಅದು ಕಲಿಸ್ಬೇಕು ಅಪ್ಪ ಅಮ್ಮ ಮಕ್ಕಳಿಗೆ. ಅದೊಂದು ಅದು ತುಂಬ ಇಂಪಾರ್ಟೆಂಟ್ ಆಗಿದೆ ಸರ್ ಈ ಕಾಲದಲ್ಲಿ. ಸೊ ಅದೊಂದು ಅದು ಅದು ಭಾಳ ಚೆನ್ನಾಗಿ ಹೇಳಿದ್ದಾರೆ ನಮ್ಮ ಡೈರೆಕ್ಟ್ರು ಈ ಸಿನಿಮಾಲಿ.
ಒಂದು ವರ್ಷಗಳ ಕಾಲದಿಂದ ಮಾಡ್ತಾಯಿದ್ದೀವಿ. ಅಂದರೆ ಶೂಟಿಂಗು ಅದಕ್ಕೆ ಅದ್ರ ವರ್ಕ್ ಪ್ರೋಸೆಸ್ಸು. ಹರಿಪ್ರಸಾದ್ ಅಂದ್ಬಿಟ್ಟು ತಿಪ್ಟೂರ್ನವರು, ನಮ್ಗೆ ಅದೊಂದು ಸಣ್ಣ ಸ್ವಾರ್ಥ. ಕರ್ನಾಟಕದ ಮೂಲ ಮೂಲೆಯಿಂದನೂ ಡೈರೆಕ್ಟರ್ಸ್ಗಳು, ಕಲಾವಿದರು ಈಗಾಗಲೇ ಪ್ರಜ್ವಲ್ಲು ಎಲ್ಲ ಕಡೆ ಪ್ರಜ್ವಲಿಸ್ತಿದ್ದಾರೆ. ಪ್ರಣಾಮು ಈಗ ಸುಮಾರೊಂದು seven years back Kumari twenty one F ಅದನ್ನು ಮಾಡಿದರು.
Kumar twenty one
ಅದಾದಮೇಲೆ ತೆಲುಗು ಪಿಕ್ಚರ್ ಬ್ಯುಸಿ ಆದರು. ಈಗ ಮತ್ತೆ ಅದಕ್ಕೋಸ್ಕರ ನಿಮ್ಮ ಎಲ್ಲ ಪ್ರೀತಿ, ಸಪೋರ್ಟು, ಆಶೀರ್ವಾದ, ಪ್ರೋತ್ಸಾಹ ಬೇಕು ಅಂಥೇಳಿ ಅದ್ರಲ್ಲಿ ಚಿತ್ರನ ಚಿತ್ರರಂಗವನ್ನು ರಕ್ಷಿಸಿ, ಪ್ರೋತ್ಸಾಹಿಸಿ, ಬೆಳೆಸಿ ಅದನ್ನು ಪ್ರಜ್ವಲಿಸಂಗೆ ಮಾಡಿದ್ದು ಉತ್ತರ ಕರ್ನಾಟಕ. ಹುಬ್ಳಿ ಆಗ್ಬೋದು, ಧಾರವಾಡ ಆಗ್ಬೋದು, ಉತ್ತರದವ್ರ ಬರಲಿ ಬರಲಿ ಬರಲಿ, ಅವನ ಹೋದ್ಮೇಲಾರು ಬರಲಿ ಅವರು. ಅದೇ ಎಲ್ಲಿ ಇಲ್ಲಿ ಕೊಡ್ರು, ಈ ಕಡೆ ಕೊಡ್ರು.
ಈ ಕಡೆ ಈ ಕಡೆ ಈ ಕಡೆ.